ಮೊನ್ನ ಯಾವುದೇ ಸರ್ಕಾರ ಬಂದ್ರು ಕೂಡ ಆ ಸರ್ಕಾರದಲ್ಲಿ ಬೇರೆ ಭಾವ ಆಗ್ತಾ ಇದೆ ಅನ್ನೋದು ನಮ್ಗೆ ಮನ್ಗಂತ ರೀತಿಗೆ ಈಗ ವಾಲ್ಮೀಕಿ ಜಯಂತಿ ಇರ್ಬೋದು ಅಂಬೇಡ್ಕರ್ ಜಯಂತಿ ಇರ್ಬೋದು ಬೇರೆ ಬೇರೆ ಜಯಂತಿಗಳಲ್ಲಿ ಆ ಸಮಾಜದನ್ನ ಕೆಲವ್ರನ್ನ ಗುರುತಿಸಿ ಅವ್ರಿಗೆ ಐ ಐವತ್ ಸಾವಿರದಿಂದ ಐದು ಲಕ್ಷವರೆಗೂ ಗುರ್ತಿಸಿ ಅವ್ರಿಗೆ ಸನ್ಮಾನ ಮಾಡೋದು ಅವ್ರಿಗೆ ಒಂದು ಗೌರವ ಸಮರ್ಪಣೆ ಮಾಡೋದು ಮಾಡ್ತಾ ಇದ್ದಾರೆ ವಿಶ್ವಕರ್ಮ ಸಮಾಜದ ವಿಶ್ವಕರ್ಮ ಜಯಂತಿನಲ್ಲಿ ಸರ್ಕಾರದವರು ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಒಂದು ಕೊರಗಿದೆ ಅವರು ಕೂಡ ನಮ್ಮಲ್ಲಿ ಒಳ್ಳೊಳ್ಳೆ ಮೇಧಾವಿಗಳಿದ್ದಾರೆ ಒಳ್ಳೊಳ್ಳೆ ರಾಷ್ಟ್ರ ಪ್ರಶಸ್ತಿ ತಗೊಂಡಿರೋದು ಅವ್ರೆ ಕೆಲಸ ಪೇಯರ್ ಕೆಲಸ ಆಗ್ಬೋದು ಏನೇ ನೈಪುಣ್ಯತೆ ಮಾಡಿರನ್ನ ಗುರ್ತಿ ಪ್ರತಿ ಒಂದು ಐದೈದು ಜನಕ್ಕೆ ಮಾಡಿ ನೀವು ಜಿಲ್ಲೆನಲ್ಲಿ ಐವತ್ತು ಸಾವಿರ ಕೊಡಿ ನಿಮ್ಗೆ ರಾಜ್ಯ ಮಟ್ಟದಲ್ಲಿ ಐದು ಲಕ್ಷವರೆಗೂ ಕೊಡಿ ಯಾಕೆ ಕೊಡಬಾರ್ದು ನೀವು ಆರ್ಥಿಕ ಹೋಗಿ ಶಕ್ತಿ ಕೊಡಿ ನಿಮಗೆ ನೀವು ಸರ್ಕಾರ ಯಾವುದೇ ಸರ್ಕಾರ ಇರ್ಬೋದು ನಾವು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಅಂತ ಹೇಳ್ತಿಲ್ಲ ನೀವು ಬೇರೆ ಜಯಂತಿಗಳಲ್ಲಿ ಏನು ನೀವು ಅವ್ರನ್ನ ಗುರುತಿಸಿ ನೀವು ಅದನ್ನ ಗೌರವ ರೂಪದಲ್ಲಿ ಅವ್ರನ್ನ ಸನ್ಮಾನ ಮಾಡಿ ಅವ್ರಿಗೆ ಒಂದು ಗೌರವಿತವಾಗಿ ನೀವು ಕಲಿಸ್ತಿಲ್ಲ ಅದೇ ಅದೇ ಅಂತಾನೆ ನಮ್ಮ ಸಮಾಜಕ್ಕೂ ಕೊಡಿ ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ ಈ ಒಂದು ವಿಶ್ವ ಹತ್ತನೇ ವರ್ಷದ ವಿಶ್ವಕರ್ಮ ಜಯಂತಿಯನ್ನ ಕಾಳಿಕಾಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಅದ್ದೂರಿ ಬೆರವಿನೊಂದಿಗೆ ಇರುವ ರಸ್ತೆ ಮತ್ತು ಅಶೋಕ ರಸ್ತೆ ಮೂಲಕ ದೇವರಾಜ ರಸ್ತೆ ಸೇರಿ ಮತ್ತು ಹುಣಸೂರು ರಸ್ತೆಯಿಂದ ಕಲಾಮಂದಿರ ಸೇರಿ ಕಲಾಮಂದಿರದಲ್ಲಿ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸಭಾ ಕಾರ್ಯಕ್ರಮದಲ್ಲಿ ಮೈಸೂರು ಲೋಕಸಭಾ ಸದಸ್ಯರಾದ ಯಜವೀರ್ ಕೃಷ್ಣದತ್ತ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಹಾಗೂ ನಮ್ಮ ತನ್ನೀರ್ ಶೇಟ್ ಅವರು ಈ ಕ್ಷೇತ್ರದ ಎನ್ ಆರ್ ಕ್ಷೇತ್ರದ ಶಾಸಕರಾದಂಥ ಪನ್ನೀರ್ ಶೇಖರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ ಇನ್ನು ಪ್ರತಾಪ್ ಸಿಂಹ ಅವರು ಭಾಗವಹಿಸ್ತಾರೆ ನಾಗೇಂದ್ರ ಅವರು ಇನ್ನು ಮು ಮುಖ್ಯ ನಮ್ಮ ಸ್ವಾಮೀಜಿ ಸೇವಾಸಜ್ಞಾನ ಸ್ವಾಮೀಜಿ ಅವರು ಅವರ ಪಾದ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ರು ಈ ಕಾರ್ಯಕ್ರಮದಲ್ಲಿ ನಾವು ಮಾಡಿರೋ ಉದ್ದೇಶ ನಮ್ಮ ಸಮಾಜದ ಬಂಧುಗಳು ಅದ್ದೂರಿಯಾಗಿ ನರಡೆಯಲ್ಲಿ ಇವತ್ತು ತುಂಬ ನಮ್ಮ ಸಂಘಟನೆಯನ್ನು ತೋರಿಸ್ಕೊಟ್ಟಿದ್ದಾರೆ ಅದ್ದೂರಿಯಾಗಿ ಮಾಡ್ತಾ ಇರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಈ ಮೂಲಕ ತಮ್ಮಲ್ಲಿ ತಮ್ಮ ಟಿ ವಿ ಮೂಲಕ ನಾವು ಹೇಳ್ತಾ ಕೇಳ್ಕೊತಾ ಇದ್ದೀವಿ ಆದರೆ ಇದುವರೆಗೂ ನಮ್ಮಲ್ಲಿ ವಿಶ್ವಕರ್ಮ ಸಮಾಜದಲ್ಲಿ ಐದು ಪಂಚ ಕಸಗಳು ಇದೆ ಅಂದರೆ ಅದು ಒಂದು ವಿಶ್ವಕರ್ಮ ಸಮಾಜಕ್ಕೆ ಮಾತ್ರ ಯಾವುದೇ ಸಮಾಜಕ್ಕೂ ಐದು ಕಸಗಳು ಇಲ್ಲ ಯಾವುದೇ ಸಮಾಜ ಇಲ್ಲ ಆ ಈ ಒಂದು ಸಮಾಜಕ್ಕೆ ಎಷ್ಟು ಅನ್ಯಾಯ ಆಗ್ತಿದೆ ಅಂದರೆ ನಾವು ಒಂದು ಕಲ್ಲನ್ನು ಕೆತ್ತಿ ಶಿಲ್ಪಿ ಮಾಡಿ ಅದನ್ನು ಗುಡಿಗೋಗಿ ಆ ಕೂರ್ಸವರೆಗೂ ನಮ್ಮನ್ನ ಬಳಸ್ತಾರೆ ಬುಡಿ ಗೋಪುರ ಕಳ ಕಟ್ಟ ಮೂರ್ತಿ ಕೂರ್ಸಿದ ನಂತರ ಈ ಬ್ರಾಹ್ಮಣರು ಅದನ್ನು ಪೂಜೆ ಮಾಡಿ ಅದರಲ್ಲಿ ತೂಕ ಅನುಭವಿಸ್ತೀವಿ ನಮ್ಮ ಸಮಾಜಕ್ಕೆ ಏನು ಸವಲತ್ತು ಸಿಗ್ತಾ ಇಲ್ಲ ಆ ಮಾಡುವಂಥ ಸಿಂಪಿಗೆ ಇವತ್ತು ಕಷ್ಟಕರದಲ್ಲಿ ಜೀವನ ಇದ್ದಾರೆ ಅವ್ರ ಜೀವನಕ್ಕೆ ಏನಾದರೂ ಸರ್ಕಾರ ಅವರಿಗೆ ಒಂದು ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ಇದನ್ನು ಕೊಡೋದು ಗೌರವಧನ ಕೊಟ್ಟರೆ ನಮ್ಮ ಸಮಾಜದ ಆ ಒಂದು ಮಾಡುವಂಥ ಕೆಲಸ ಸಿಲ್ಪಿಗೆ ಒಂದು ನೆರವು ಸಿಕ್ಕಂಗೆ ಆಗುತ್ತೆ ಅವರು ಬದುಕಕ್ಕೊಂದು ಜೀವನ ಸಾಗಿಸೋಕೊಂದು ಅನುಕೂಲ ಆಗುತ್ತೆ ಹಾಗೆ ಸಮಾಜದ ಎಲ್ಲ ಪ್ರತಿಯೊಂದು ಸಮಾಜಕ್ಕೂ ಒಂದೊಂದು ಸಮುದಾಯ ಭವನಗಳಿದೆ ಆದರೆ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ನಾವು ನಿಜ ನಿಜವನ್ನೂ ಹಿಂದುಳಿದ ಸಣ್ಣ ಪಕ್ಷ ಸಮಾಜದಲ್ಲಿ ನಾವು ಹಿಂದುಳಬೇಕು ಅದರಿಂದ ನಮ್ಮ ಸಮಾಜಕ್ಕೂ ಒಂದು ಸಮುದಾಯ ಭವನವನ್ನು ಸರ್ಕಾರದ ವತಿಯಿಂದ ಜಾಗ ಕೊಟ್ಟು ಸಮುದಾಯ ಭವನವನ್ನು ನಿರ್ಮಿಸಿಕೊಡ್ಬೇಕಂತ ಹೇಳಿ ಈ ಮೂಲಕ ತಕ್ಕ ಸರ್ಕಾರಕ್ಕೆ ನಾವು ಸರ್ಕಾರಕ್ಕೆ ಬೇಡಿಕೆ ಕೊಡ್ತಾ ಇದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ಇದೇ ಮೈಸೂರು ಜಿಲ್ಲೆಯವರೇ ಆಗಿರೋದ್ರಿಂದ ಮೈಸೂರು ತಾಲೂಕಿನವರೇ ಆದಂಥ ಹೊರ ಕ್ಷೇತ್ರದಲ್ಲಿ ಆಯ್ಕೆಯಾಗಿರುವಂಥ ಎರಡು ಬಾರಿ ಮುಖ್ಯಮಂತ್ರಿ ಆಗಿರೋದ್ರಿಂದ ಅವರು ನಮ್ಮ ಸಮಾಜವನ್ನು ಗುರುತಿಸಿ ಈ ಒಂದು ಕಾರ್ಯಕ್ರಮವನ್ನು ಈ ನಮ್ಮ ಸಮಾಜದ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ ನಾಡಿನ ಸಮಸ್ತಿಗೆ ವಿಶ್ವಕರ್ಮ ದೇಶೋತ್ಸವದ ಶುಭಾಶಯಗಳು ಹಾಗೂ ನಾಡಿನ ಮುಂದೆ ಬರುವ ದಸರಾ ಹಬ್ಬದ ಶುಭಾಶಯಗಳು ಕೂಡ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಮೈಸೂರು ಸಾಂಸ್ಕೃತಿಕ ನಗರಿ ಆದರೆ ಮೈಸೂರಿನಲ್ಲಿ ವಿಶ್ವಂಕರ್ಪುರದಿಂದಲೇ ಕೊಡುಗೆ ಇವತ್ತು ಅರಮನೆ ಆಗ್ಬೋದು ಇನ್ನೊಂದು ಆಗ್ಬೋದು ದೇವಸ್ಥಾನ ಆಗ್ಬೋದು ಮಠಗಳಾಗ್ಬೋದು ಮಂದಿರಾಗ್ಬೋದು ಇದೆಲ್ಲವೂ ಕೂಡ ವಿಶ್ವಕರ್ಮರ ಕೊಡುಗೆ ಆದರೆ ವಿಶ್ವಕರ್ಮರ ಕೊಡುಗೆಗೆ ಇದ್ರೂ ವಿಶ್ವಕರ್ಮರಿಗೆ ಒಂದು ಒಂದು ಭವನ ಇಲ್ಲ ಒಂದು ಸಭೆ ಸಮಾರಂಭಗಳು ನಡೆಸ್ತಿ ಒಂದು ಭವನಗಳಿಲ್ಲ ಒಂದು ಐದು ಕೋಟಿ ವೆಚ್ಚದಲ್ಲಿ ಒಂದು ಭವನ ನಿರ್ಮಿಸ್ಕೊಡೋಂಥ ಒಬ್ಬ ನಮ್ಮ ನಾಯಕರುಗಳು ನಮಗೆ ಸಿಕ್ಕಿಲ್ಲ ರಾಜ್ಯ ನಾಯಕರುಗಳಿಗೆ ಅಧಿಕಾರಗಳಿಲ್ಲ ನಮ್ಮ ಸಮಾಜಕ್ಕೆ ಈಗ ಯಾವುದೇ ಥರ ರಾಜಕೀಯ ಸ್ಥಾನ ಮಾಡಲಿಲ್ಲ ಇಲ್ಲ ಹಿಂದುಳಿದ ವರ್ಗದಲ್ಲಿ ರಾಜ್ಯದಲ್ಲಿ ಕುರುಬರ ನಂತರ ವಿಶ್ವಕರ್ಮರು ಎರಡನೇ ಸ್ಥಾನದಲ್ಲಿದ್ದಾರೆ ಆದರೆ ನಮ್ಮಲ್ಲಿನ ಇವತ್ತಿನ ಏನು ಇವತ್ತು ವಿಶ್ವಕರ್ಮ ಜಯಂತಿ ನಾವು ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಕಾರಣ ಇಷ್ಟೇ ನಮ್ಮಲ್ಲಿರುವ ಒಗ್ಗಟ್ಟನ್ನು ಪ್ರದರ್ಶಿಸಬೇಕು ಅದನ್ನು ಪ್ರದರ್ಶನೆ ಮಾಡಿಕೊಂಡು ಹತ್ತು ವರ್ಷ ನಾವು ಹೋರಾಟಕ್ಕೆ ಪಡ್ಕೊಂಬಂದಿರನ್ನ ಪ್ರತಿ ವರ್ಷ ಅದೇ ಜಾತಾ ಅದೇ ಮೆರವಣಿಗೆ ಅದೇ ರೀತಿ ನಡ್ಕೊಂಡು ಹೋಗ್ತೀವಿ ಹೊರತು ರಾಜಕೀಯದ ಮುಖಂಡರುಗಳು ವೇದಿಕೆಗಳಿಗೆ ಬರೋಲ್ಲ ನಮ್ಮ ಆ ಆ ಭಾಗದ ಎಮ್ ಎಲ್ ಎ ಅವರು ಬರ್ತಾರೆ ಬಿಟ್ಟರೆ ರಾಜಕೀಯ ಮಿನಿಸ್ಟ್ರಿಗಳು ಬರೋಲ್ಲ ರಾಜಕೀಯದ ಎಮ್ ಎಲ್ ಎಗಳು ಆ ಕಾನ್ಸ್ಟಿಟ್ಯೂನ್ಸಿಯವರು ಬರಲ್ಲ ಇವತ್ತು ಯಾರು ನಮ್ಮನ್ನು ಕಡೆಗಣಿಸಿದ್ದಾರೆ ಯಾಕೆ ಕಡೆಗಣಿಸಿದ್ದಾರೆ ಅಂತಲೇ ಆದರೂ ಹೇಳಬೇಕು ಹೇಳಿದ್ರೆ ನಾವು ಅಟ್ಲೀಸ್ಟ್ ನಾವು ಏನಾರು ಒಂದು ಮಾಡ್ಕೊಳ್ಳೋಕ ಒಂದು ತೀರ್ಮಾನ ಮಾಡ್ಕೊಂತೀವಿ ಈ ಹಿಂದಿನ ಕೂಡ ಈ ಹಿಂದಿನಿಂದಲೂ ಕೂಡ ನಾವು ಕಾಂಗ್ರೆಸ್ ಪಕ್ಷವನ್ನು ನಾವು ಬೆಂಬಲಿಸ್ಕೊಂಡು ಬಂದಿದ್ದೀವಿ ಯಾಕೆಂದರೆ ಹಿಂದುಳಿದ ವರ್ಗದಲ್ಲಿ ಗುರುಬರ ನಂತರ ವಿಶ್ವಕರ್ಮರೇ ಜಾಸ್ತಿ ಇರೋದು ನಿಮಗೆ ಗೊತ್ತಿದೆ ನಾವು ಮೂವತ್ತೈದು ಲಕ್ಷ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ ಆದರೆ ಜಾತಿ ಜನಗಣತಿಯಲ್ಲಿ ಎಂಟು ಲಕ್ಷ ಆರು ಲಕ್ಷ ಹದಿನೈದು ಲಕ್ಷ ತೋರ್ತಾ ಇದ್ದಾರೆ ಯಾಕೆ ಅಂತೇಳಿದ್ರೆ ನಮ್ಮಲ್ಲಿ ಒಳಪಂಗಡಗಳನ್ನ ಬರೆಸ್ಬಿಟ್ಟಿದ್ದಾರೆ ಅವನವ್ರ ಆಯೋಗದಲ್ಲಿ ಏನು ತಪ್ಪಾಗಿದೆ ಅದನ್ನು ಸರಿ ಮಾಡ್ಕೊಳ್ಳೋಂಥ ಸಂದರ್ಭ ಈಗ ಬಂದಿದೆ ವಿಶ್ವಕರ್ಮ ಜನಾಂಗದ ನನ್ನ ಕುಲ ನನ್ನ ರಕ್ತ ಸಂಬಂಧಿಗಳು ಈಗಲಾದರೂ ಎಚ್ಚೆತ್ಕೊಳ್ಳಿ ವಿಶ್ವಕರ್ಮ ಒಂದೇ ಒಂದು ಹೆಸರಲ್ಲಿ ಬರೀರಿ ಕೆ ಪಿ ನಂಜುಳ್ಳಿಯವರು ಮನೆ ಮನೆಗೂ ಸುತ್ತಿ ಇಪ್ಪತ್ತೈದು ವರ್ಷ ನಿಮ್ಮನ್ನು ಮನೆ ಮನೆಯಲ್ಲಿ ಜಾಗೃತಿ ಮಾಡಿದ್ದಾರೆ ಈಗಲಾದರೂ ಬನ್ನಿ ವಿಶ್ವಕರ್ಮ ಅಂತ ಬರೆಸಿ ಈ ಮೂಲಕ ಇವತ್ತೇನು ಜಯಂತಿ ಇದೆ ಎರಡು ಸಾವಿರದ ಇಪ್ಪತ್ತೈದರ ಜಯಂತಿ ನಮ್ಮ ಸಮಾಜದ ಅಂಕಿಅಂಶಗಳನ್ನ ಅಂತ ಜಯಂತಿ ಹಾಕಬೇಕು ಮುಂದಿನ ವರ್ಷ ನಾವು ಮೂವತ್ತೈದು ಲಕ್ಷ ಇದ್ದೀವಿ ರಾಜ್ಯದಲ್ಲಿ ಅಂತ ಹೇಳಬೇಕು ನೋಡಿ ಇವತ್ತು ಮುಖ್ಯಮಂತ್ರಿಗಳು ಎರಡು ಬಾರಿ ಆಗಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆದರೆ ಆ ಜನಾಂಗನೇ ಇವತ್ತು ನಮ್ಮನ್ನು ಎಸ್ ಟಿ ಕೊಡಿ ಅಂತ ಕೇಳ್ತಾ ಇದೆ ನಾವು ಯಾಕೆ ಇನ್ನೂ ಬಂದಿಲ್ಲ ನಮ್ಗೆ ಯಾಕೆ ಇನ್ನೂ ಜಾಗೃತಿ ಮೂಡಿಲ್ಲ ಇದನ್ನು ಬಳಸ್ಕೊಬೇಕು ನಾವು ಎಸ್ ಟಿ ಮೀಸಲಾತಿ ಕೂಡ ನಾವು ಏಳುನೂರ ನಲವತ್ತೈದು ಹೋಬಳಿ ಮಟ್ಟದಲ್ಲಿ ನಾವು ಈಗಾಗಲೇ ಜಾಗೃತಿ ಅಭಿಯಾನ ಅಂತೇಳಿ ನಮ್ಮ ನಂಜುಂಡಿ ಸಾಹೇಬರು ಸ್ಟಾರ್ಟ್ ಮಾಡಿದ್ದಾರೆ ಆದರೆ ನೂರ ಐವತ್ತು ಹೋಬಳಿಗಳಲ್ಲಿ ನಾವು ಜಾಗೃತಿಯನ್ನು ಮಾಡ್ತಾ ಇದ್ದೇವೆ ಇನ್ನೂ ಕೂಡ ಆರುನೂರು ಹೋಬಳಿಗಳನ್ನು ತಲುಪಲಿದ್ದೇವೆ ಅತಿ ಶೀಘ್ರದಲ್ಲಿ ನಮಗೆ ಮೀಸಲಾತಿ ಬಗ್ಗೆ ದೊಡ್ಡ ವೇದಿಕೆಯನ್ನು ಮಾಡಿ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಸಭೆಯನ್ನು ನಡೆಸಿ ಎಲ್ಲ ಸಂಘ ಸಂಸ್ಥೆಗಳನ್ನು ಒಗ್ಗೂಡಿಸಿ ಎಸ್ ಟಿ ಮೀಸಲಾತಿಗಾಗಿ ದೊಡ್ಡ ಒಂದು ಜಾಥಾವನ್ನೇ ಮಾಡ್ತೇವೆ ದೊಡ್ಡ ಪ್ರ ಯೋಜನೆ ಯೋಚನೆ ಮಾಡ್ತೇವೆ ಅಲ್ಲಿ ಎಲ್ಲರೂ ಬಂದು ನೀವೆಲ್ಲರೂ ಬೆಂಬಲ ಕೊಡಬೇಕು ಯಾಕೆಂದರೆ ಎಸ್ ಟಿ ಮೀಸಲಾತಿ ಸಿಕ್ಕಿದ್ರೆ ನಮ್ಮ ಮಕ್ಕಳು ಡಾಕ್ಟ್ರ್ ಆಗೋದು ಇಂಜಿನಿಯರ್ ಆಗೋದು ಇಲ್ಲಾಂದರೆ ನಾವು ಪ್ರೊಫೆಷ್ನಲ್ ಕೋರ್ಸ್ ಮಾಡೋಕ್ಕಾಗಲ್ಲ ಡಾಕ್ಟ್ರ್ ಆಗೋಕ್ಕಾಗಲ್ಲ ಆಗಲ್ಲ ಇಪ್ಪತ್ತು ಲಕ್ಷ ಬೇಕು ಒಬ್ಬ ಇಂಜಿನಿಯರ್ ಮಾಡ್ತೀನಿ ಅಂತ ಹೇಳಿದ್ರೆ ಒಬ್ಬ ಬಡ ವಿಶ್ವಕರ್ಮ ಎಲ್ಲಿ ತರ್ತಾನೆ ಆಗಲ್ಲ ದಯಮಾಡಿ ಈಗಲಾದರೂ ಎಚ್ಚೆತ್ಕೊಳ್ಳಿ ವಿಶ್ವಕರ್ಮ ಅಂತ ಬರೆಸಿ ನಮ್ಮ ಸಮಾಜದ ಪೂಜ್ಯ ಪೂಜ್ಯ ಸ್ವಾಮೀಜಿಗಳಲ್ಲಿ ಒಂದು ಮನವಿ ಮಾಡ್ತೇನೆ ವಿಶ್ವಕರ್ಮ ಎಂತ ಹೇಳಿ ಅಂತೇಳಿ ನಿಮ್ಮಲ್ಲಿರುವಂಥ ಸುತ್ತಮುತ್ತಲ ಜಿಲ್ಲೆಗಳಿಗೆ ತಿಳಿಸ್ಕೊಡಿ ಸ್ವಾಮೀಜಿಗಳೇ ಇದನ್ನು ಮಾಡಿದ್ರೆ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಶಕ್ತಿ ಸಿಗ್ತದೆ ಜನಸಂಖ್ಯೆ ಎಷ್ಟಿದೆ ಅಂತ ತೋರಿಸ್ತದೆ ಮತ್ತೊಮ್ಮೆ ಮಾಧ್ಯಮದವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟು ನಿಮಗೂ ಕೂಡ ಒಂದು ಧನ್ಯವಾದಗಳು ಹೇಳ್ತೀನಿ ಇದನ್ನೆಲ್ಲ ಪ್ರಚಾರ ಮಾಡಿ ನಾವು ಸಣ್ಣ ಸಮಾಜ ಅವಕಾಶ ಮಾಡಿಕೊಡಿ ಅಷ್ಟೇ